ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಸೊ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ನಿಮ್ಮೆಲ್ರಿಗೂ ಕೂಡ ಗೊತ್ತಿರ್ಬೋದು. ಗೊತ್ತಿಲ್ಲ ಅಂದರೆ ಈ ವಿಡಿಯೋನ ನೋಡಿ. ಸೊ ಇದರಲ್ಲಿ ಎಲ್ಲ ಇನ್ಫಾರ್ಮೇಷನ್ನು ತಿಳ್ಕೊತ ಹೋಗ್ಬೋದು. ಹೌದು, ದನಗಳ ಶೆಡ್ ನಿರ್ಮಾಣಕ್ಕೆ ಸರ್ಕಾರದಿಂದ ಸಹಾಯಧನವನ್ನು ನೀಡ್ತಾ ಇದ್ದಾರೆ. ಸೊ ನೀವು ಕೂಡ ಪಡ್ಕೊಳ್ಬೇಕು ಅಂದರೆ ಏನೆಲ್ಲ ಮಾಡಬೇಕು ಅದೆಲ್ಲದನ್ನು ಕೂಡ ಹೇಳ್ತಾ ಹೋಗ್ತೀವಿ. ಸೊ ನಮ್ಮ ಚಾನಲ್ಗೆ ಪಟ್ ಪಟ್ ಅನ್ನಂಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ನಮ್ಮ ಚಾನಲಿಂದ ಬರ್ತಾ ಹೋಗುತ್ತೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಓಕೆನಾ? ಸೊ ನೋಡ್ತಾ ಹೋಗೋಣ ಏನು ಅಂತ, ಏನು ಎತ್ತ ಅಂತ ನೋಡ್ತಾ ಹೋಗೋಣ. ನೋಡಿ, ಐದು ಲಕ್ಷದವರೆಗೆ ರಾಜ್ಯ ಸರ್ಕಾರದಿಂದ ನಿಮಗೆ ಸಹಾಯಧನ ಕೂಡ ದೊರೆಯುತ್ತದೆ. ಈ ಸೊ ಈಗ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೆಂಗೆ, ಈ ಯೋಜನೆಗೆ ಅರ್ಜಿ ಸಲ್ಲಿಸೋದು ಹೇಗೆ, ಏನು ಎತ್ತ ಅಂತ ನೋಡ್ತಾ ಹೋಗೋಣ. ಸೊ ಈ ಯೋಜನೆಯಡಿ ನೀವು ಕುರಿ ಅಥವಾ ದನ ಅಥವಾ ಮೇಕೆ ಸಾಗಾಣಿಕೆ ಮಾಡ್ತಾ ಇದ್ದೀರಾ ಅಂದರೆ ಐವತ್ತೇಳು ಸಾವಿರದಿಂದ ಎಂಬತ್ತೇಳು ಸಾವಿರದವರೆಗೆ ನಿಮ್ಗೆ ಏನು ಮಾಡ್ತಾರೆ ಅಂದರೆ ಹಣವನ್ನು ನೀವು ಪಡ್ಕೋಬೋದು, ಓಕೆನಾ? ಸೊ ಅಭ್ಯರ್ಥಿಗಳು ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿ ಆ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಬೋದು. ಯಾವ ರೀತಿ? ಸೊ ಐವತ್ತೇಳು ಸಾವಿರದಿಂದ ಎಂಬತ್ತೇಳು ಸಾವಿರವನ್ನು ನೀವು ಪಡ್ಕೋಬೋದು. ಏನು ಮಾಡ್ತಿದ್ದೀರಾ ಅಂದರೆ ಕುರಿ ಮತ್ತು ದನ ಮೇಕೆ ಸಾಗಾಣಿಕೆ ಮಾಡ್ತಾ ಇದ್ದೀರಾ ಅಂದರೆ. ಸೊ ಈಗ ಈ ಯೋಜನೆಯಡಿ ಏನು ಮಾಡಬೇಕು ಅಂದರೆ, ನೀವು ಈ ಬೇಕಾಗಿರ್ತಕ್ಕಂತಹ ಯೋ ಈ ಯೋಜನೆಗೆ ದಾಖಲೆಗಳು ಏನೇನು ಬೇಕು ಅಂದರೆ, ಸೊ ನಿಮ್ಮ ಆಧಾರ್ ಕಾರ್ಡು ಎಲ್ರಿಗೂ ಗೊತ್ತಿದೆ, ಆಧಾರ್ ಕಾರ್ಡ್ ಬೇಕು. ಅದರಲ್ಲಿ ಕರೆಕ್ಟಾಗಿ ಫೋನ್ ನಂಬರು ಒಂದು ಇಟ್ಕೊಳ್ಳಿ, ಅದೇ ಫೋನ್ ನಂಬರು ಎಲ್ಲದಕ್ಕೂ ಕೂಡ ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಆಧಾರ್ ಕಾರ್ಡಲ್ಲಿ ಯಾವತ್ತೂ ಆಧಾರ್ ಕಾರ್ಡಲ್ಲಿ ಇರೋ ನಂಬರನ್ನ ಯಾವತ್ತೂ ಕೂಡ ಚೇಂಜ್ ಮಾಡಬೇಡ್ರಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು, ಇನ್ನು ಜಾಬ್ ಕಾರ್ಡ್ ಬೇಕು, ಇನ್ನು ಬ್ಯಾಂಕ್ ಖಾತೆ ವಿವರ ಬೇಕು, ಇತ್ತೀಚಿನ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ ಬೇಕು. ಅಂದರೆ ಈ ಯೋಜನೆಗೆ ನೆಕ್ಸ್ಟ್ ಕ್ವಶನ್, ಈ ಯೋಜನೆಗೆ ದೊರೆತಕ್ಕಂತಹ ಅಮೌಂಟ್ ಎಷ್ಟಪ್ಪ ಅಂದರೆ, ಈಗ ದನದ ಶೆಡ್ ನಿರ್ಮಾಣ ಮಾಡಲು ಐವತ್ತೇಳು ಸಾವಿರದವರೆಗೆ ಸಹಾಯಧನ ದೊರೆಯುತ್ತದೆ. ಕೋಳಿ ಶೆಡ್ ನಿರ್ಮಾಣ ಮಾಡ್ತಿದ್ದೀರ ಅಂದರೆ ಅರವತ್ತು ಸಾವಿರದ ಸಹಾಯಧನ ದೊರೆಯುತ್ತದೆ. ಹಂದಿ ಶೆಡ್ ನಿರ್ಮಾಣ ಮಾಡ್ತಿದ್ದೀರ ಅಂದರೆ ಎಂಬತ್ತೇಳು ಸಾವಿರ ಹಣದ ಸಹಾಯಧನ ಇದಾಗುತ್ತೆ. ಇನ್ನು ಕುರಿ ಶೆಡ್ ಮಾಡಲು ಎಪ್ಪತ್ತು ಸಾವಿರ ಸಹಾಯಧನ ಬರುತ್ತೆ. ಇನ್ನು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗಪ್ಪ ಅಂದರೆ, ಅರ್ಜಿ ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ ಇನ್ನು ಡಿಸೆಂಬರ್ ಮೂವತ್ತರವರೆಗೂ ಇದೆ, ಓಕೆನಾ? ನೀವು ಅರ್ಜಿಯನ್ನು ಆರಾಮಾಗಿ ಸಲ್ಲಿಸ್ಬೋದು. ಹೀಗೆ ಇದೇ ರೀತಿ ಯಾವುದೇ ರೀ ಇನ್ಫಾರ್ಮೇಷನ್ ಬೇಕು ಅಂದರೂ ಕೂಡ ನೀವು ನಮ್ಮ ಚಾನಲ್ನ ಚ ಸಬ್ಸ್ಕ್ರೈಬ್ ಆಗಿ ಎಲ್ಲ ರೀತಿ ಇನ್ಫಾರ್ಮೇಟಿವ್ ವಿಡಿಯೋ ಬರ್ತಾ ಹೋಗುತ್ತೆ. ಸೊ ಈಗ ಅರ್ಜಿಯನ್ನು ಸಲ್ಲಿಕೆ ಮಾಡಬೇಕು ಎಂದುಕೊಂಡಿದ್ದರೆ ನೀವು ನಿಮ್ಮ ಹತ್ತಿರ ಇರುವಂತಹ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಅವರ ಮೂಲಕ ಮಾಹಿತಿಯನ್ನು ಪಡೆದುಕೊಂಡು ನೀವು ಅರ್ಜಿಯನ್ನು ಸಲ್ಲಿಸ್ಬೋದು, ಓಕೆನಾ? ಸೊ ನಿಮ್ಮ ಹತ್ತಿರದ ಗ್ರಾಮ ಪಂಚಾಯತಿಗೆ ಹೋಗ್ರಿ, ಅಲ್ಲಿ ನಾವು ಈ ಥರ ಹೇಳಿ ದನದ ಶೆಡ್ಡು ಅಥವಾ ಪಶು ಶೆಡ್ ನಿರ್ಮಾಣ ಮಾಡಬೇಕು ಅಂತಿದ್ದೀವಿ. ಸೊ ಏನು ಮಾಡಬೇಕು ಎತ್ತ ಓಕೆ, ಏನೆಲ್ಲ ಬೇಕು, ಯಾವುದೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಎಲ್ಲಿ ಅಪ್ಲಿಕೇಶನ್, ಓಕೆ ಅಪ್ಲಿಕೇಶನ್ ನಾವು ಎಲ್ಲಿ ಹಾಕ್ಬೋದು, ಏನು ಎತ್ತ ಅಂತ ಅಲ್ಲಿ ಹೋಗಿ ನೀವು ಇನ್ಫಾರ್ಮೇಷನ್ನ ಕಲೆಕ್ಟ್ ಮಾಡಿಕೊಂಡು ಹಾಕ್ಬೋದು. ಓಕೆನಾ? ಇದಿಷ್ಟು ಕೂಡ ಇವತ್ತಿನ ಇನ್ಫಾರ್ಮೇಷನ್ ಆಗಿರುತ್ತೆ. ನೆಕ್ಸ್ಟ್ ಇನ್ಫಾರ್ಮೇಷನ್ ಲೇಬರ್ ಕಾರ್ಡ್ ಬಗ್ಗೆ ಇನ್ಫಾರ್ಮೇಷನ್ ಆಗಿರುತ್ತೆ. ಓಕೆನಾ? ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching. Bye, take care.